ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಜೋಗ ಆಲ್ಮೋಸ್ಟ್ ಆಲ್ ಎಲ್ಲರೂ ಕೇಳೇ ಇರ್ತೀರ ಅಲ್ವಾ? ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲೇ ಹುಟ್ಟಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ದೊಡ್ಡ ಒಂದು ವಿದ್ಯುದ್ಗಾರವನ್ನು ಸೃಷ್ಟಿಸಿಕೊಂಡು ಜನತೆಗೆ ಬೆಳಕಾಗಿರುವಂತಹ ನಮ್ಮ ಜೋಗದ ನದಿ ಶರಾವತಿ. ಅದನ್ನು ಅಂಬುತೀರ್ಥ ಅಂತ ಸಹ ಕರೀತಾರೆ. ಜೋಗಜಲಪಾತದ ಒಂದು ಏನು ಧುಮುಕುತ್ತಾಳಲ್ಲ, ಆ ಸೌಂದರ್ಯ ರಮಣೀಯತೆ ನೋಡೋ ಎರಡು ಕಣ್ಣು ಸಾಲಲ್ಲ. ಅಂತಹ ಜೋಗದಲ್ಲಿ ಧುಮುಕುವ ಆ ಶರಾವತಿ ಹುಟ್ಟಿದ್ದೆಲ್ಲಿ ಅಂತೇಳಿ ತೋರಿಸ್ಲಿಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಶರಾವತಿ ಹುಟ್ಟಿದಂತಹ ಸ್ಥಳವೇ ಈ ಒಂದು ಅಂಬುತೀರ್ಥ. ಇದು ಶರಾವತಿಯ ಮೂಲ. ಏನು ಇಲ್ಲಿ ಒಂದು ಕಲ್ಯಾಣಿ ಥರ ಕಾಣಿಸ್ತಾ ಇದೆಯಲ್ಲ, ಅದೇ ಶರಾವತಿ ನದಿಯ ಮೂಲ. ಹುಟ್ಟಿದ ಸ್ಥಳ ದೇವಸ್ಥಾನದ ಒಳಗಡೆ ಶಿವನ ಅಡಿನಲ್ಲಿ ಹುಟ್ಟಿದಳವಳು. ಈ ಶರಾವತಿಯ ಹುಟ್ಟಲಿಕ್ಕೆ ಏನು ಕಾರಣ ಅದನ್ನು ತಿಳಿಸ್ಲಿಕ್ಕೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಶರಾವತಿ ಎಲ್ಲಿ ಹುಟ್ಟಿದ್ಲು, ಹೇಗೆ ಹುಟ್ಟಿದ್ಲು, ಯಾಕೆ ಹುಟ್ಟಿದ್ಲು ಅಂತ ಹೇಳಿ. ಈ ಶರಾವತಿಯ ಮೂಲ, ಅವಳ ಉಗಮ ಸ್ಥಾನ, ಅವಳ ಹುಟ್ಟು ಸ್ಥಳ ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ಪು ಮಾಡದೆ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇದು ರಾಮೇಶ್ವರ ದೇವಸ್ಥಾನ. ಈ ರಾಮೇಶ್ವರ ದೇವಸ್ಥಾನ ಶಿವಮೊಗ್ಗ ಜಿಲ್ಲೆಯಲ್ಲೇ ಇದೆ. ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನಲ್ಲಿದೆ. ತೀರ್ಥಹಳ್ಳಿಯಿಂದ ಕೇವಲ 20 ಕಿಲೋಮೀಟರ್ ದೂರ, ಶಿವಮೊಗ್ಗದಿಂದ 80 ಕಿಲೋಮೀಟರ್ ದೂರದಲ್ಲಿದೆ. ಒಂದು ರಮಣೀಯವಾದ ಅತ್ಯಂತ ದಟ್ಟವಾದ ಕಾಡಿನ ಮಧ್ಯೆ ಈ ದೇವಸ್ಥಾನ ನಾವು ನೋಡ್ಬೋದು. ಈ ದೇವಸ್ಥಾನದ ಒಂದು ಕತೆ ಸಂಕ್ಷಿಪ್ತವಾಗಿ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಶರಾವತಿ ಹುಟ್ಟಿದ್ದು ತ್ರೇತಾಯುಗದಲ್ಲಿ. ತ್ರೇತಾಯುಗದಲ್ಲೇ ರಾಮನ ಒಂದು ಕಾಲ, ಅದು ಸತ್ಯಯುಗ ಅಂತ ಹೇಳ್ತಾರೆ, ತ್ರೇತಾಯುಗ ಹೇಳ್ತಾರೆ. ರಾಮ ತನ್ನ ಚಿಕ್ಕಮ್ಮನ ಮಾತನ್ನು ಉಳಿಸ್ಲಿಕ್ಕೋಸ್ಕರ ಅವಳ ಆಣತಿಯಂತೆ, ಅವಳ ಅಪೇಕ್ಷೆಯಂತೆ 14 ವರ್ಷ ವನವಾಸವನ್ನು ಕೈಗೊಳ್ತಾರೆ. ಸೀತಾ ಮತ್ತು ಲಕ್ಷ್ಮಣನ ಸಮೇತ ವನವಾಸ ಹೊರಟಾಗ, ವನವಾಸ ಅಂದರೆ ಕಾಡಲ್ಲಿ ಓಡಾಡಬೇಕು, ಕಾಡಲ್ಲೇ ವಾಸ ಮಾಡಬೇಕು, ಊರಿಗೆ ಬರೋ ಹಾಗಿಲ್ಲ, ಅಂದರೆ ನಾಡಿಗೆ ಬರೋ ಹಾಗಿಲ್ಲ. ಅಂತಹ ಸಮಯದಲ್ಲಿ ಈ ನಮ್ಮ ಭರತಖಂಡದ ಎಲ್ಲ ಕಾಡುಗಳನ್ನು ಅವರು ಓಡಾಡ್ತಾ ಇರ್ತಾರೆ. ಹೀಗೆ ಅಲಿಯುತ್ತಾ ಬಂದಾಗ ನಮ್ಮ ಶಿವಮೊಗ್ಗದ ಅಂದರೆ ಮಲೆನಾಡಿನ ಕಾಡಿಗೂ ಸಹ ಅವರು ಬಂದಿದ್ದರು. ಬಂದಂಥ ಸಂದರ್ಭದಲ್ಲಿ ಆ ಶರಾವತಿ ನದಿಯ ಹುಟ್ಟಿಗೆ ಕಾರಣರಾದರು. ಆ ಒಂದು ಪವಿತ್ರ ತೀರ್ಥ ಜಲದ ಒಂದು ಜನನಕ್ಕೆ ಕಾರಣ ಸೀತಾಮಾತೆ ಹಾಗೂ ಲಕ್ಷ್ಮಣ ಶ್ರೀರಾಮರು ಹೀಗೆ ಅಲಿಯುತ್ತಾ ನಮ್ಮ ಕಾಡಿಗೆ ಬಂದಂಥ ಸಂದರ್ಭದಲ್ಲಿ ಹೀಗೆ ನಡೆದು ಬರುವಾಗ ಆಯಾಸ ಸಹಜ ಅಲ್ವಾ? ಹಾಗೆ ಸೀತಾಮಾತೆಗೆ ದಾಹ ಆಗುತ್ತೆ ತುಂಬ, ಎಲ್ಲೂ ನೀರು ಕಾಣಲ್ಲ. ಜೊತೆಗೆ ಶ್ರೀರಾಮಚಂದ್ರರು ಪರಶಿವನ ಭಕ್ತರು. ಪ್ರತಿದಿನ ಬೆಳಗ್ಗೆ ಎದ್ದು ಸಂಧ್ಯಾವಂದನೆ ಮುಗಿಸಿ ಶಿವನ ಪೂಜೆ ಮಾಡದೇ ಇದ್ದರೆ ಅವರು ಆಹಾರಗಳನ್ನು ತಗೊಳ್ತಾ ಇರಲಿಲ್ಲ, ಹಣ್ಣು ಹಂಪಲುಗಳನ್ನು ತಿಂತಾ ಇರಲಿಲ್ಲ. ಈ ಒಂದು ಸಂದರ್ಭದಲ್ಲಿ ಆ ಕಾಡಿಗೆ ಬಂದಾಗ, ಅಂದರೆ ನಮ್ಮ ಕಾಡು ಅಂತ ಹೇಳ್ತೀನಿ, ಯಾಕೆಂದರೆ ನಾನು ಶಿವಮೊಗ್ಗ ಜಿಲ್ಲೆಯವಳೇ ಆಗಿರೋದ್ರಿಂದ ನಮ್ಮ ಕಾಡು ಅಂತ ಹೇಳ್ತೀನಿ. ನಮ್ಮ ಕಾಡಿನಲ್ಲಿ ಅವರು ವಾಸವನ್ನು ಮಾಡ್ತಾ ಇರ್ತಾರೆ. ಆಗ ಅವರ ಪೂಜೆ ಪುನಸ್ಕಾರಕ್ಕೆ, ಸ್ನಾನಕ್ಕೆ, ಜೊತೆಗೆ ಸೀತೆಯ ಬಾಯಾರಿಕೆ ನೀಗಿಸ್ಲಿಕ್ಕೆ ನೀರನ್ನು ಹುಡುಕ್ತಾರೆ, ಎಲ್ಲೂ ಸಿಕ್ಕಲ್ಲ. ಆಗ ತಮ್ಮ ಒಂದು ಬಾಣವನ್ನು ತೆಗೆದು ನೇರ ಭೂಮಿಗೆ ಗುರಿ ಇಟ್ಟು ಬಾಣವನ್ನು ಜೋರಾಗಿ ರಭಸವಾಗಿ ಬಿಡ್ತಾರೆ. ಆ ಬಾಣ ನೀರಿನ ಎಲ್ಲಿ ಸೆಲೆ ಇರುತ್ತೆ ಅಲ್ಲಿ ತನಕ ಹೋಗುತ್ತೆ. ಅಂದರೆ ಭೂಮಿಯ ಒಳಗಡೆ ನೀರಿನ ಸೆಲೆ ಎಲ್ಲಿರುತ್ತೆ ಅಲ್ಲಿ ತನಕ ಸಹ ಬಾಣವನ್ನು ಬತ್ತಳಿಕೆಯಿಂದ ಬಾಣ ತೆಗೆದು ಆ ಅಂಬಿನಿಂದ ಮೀಟಿ ಬಿಟ್ಟಾಗ ಆ ಭೂಮಿ ಸೀಳ್ಕೊಂಡು ಕೆಳಗಡೆ ಹೋಗಿ ಆ ಭೂಮಿಯಿಂದ ಜಲ ಮೇಲೆ ಬರುತ್ತೆ, ಉತ್ಪತ್ತಿಯಾಗಿ ಬರುತ್ತೆ. ಅದೇ ಅಂಬುತೀರ್ಥ. ಅಂಬುತೀರ್ಥ ಅಂತ ಹೇಳಿದ್ರೆ ಅಂಬು ಅಂದರೆ ಬಾಣ, ತೀರ್ಥ ಅಂದರೆ ನೀರು, ಜಲ. ಅಂಬಿನಿಂದ ಹುಟ್ಟಿದವಳೆ ಅಂಬುತೀರ್ಥ. ಜೊತೆಗೆ ಶರಾವತಿ, ಶರ ಅಂದರೆ ಬಾಣ, ಶರದಿಂದ ಹುಟ್ಟಿದವಳೆ ಶರಾವತಿ ಅಂತೇಳಿ ಅಲ್ಲಿ ನಾಮಕರಣ ಆಗುತ್ತೆ. ಅದೇ ಈ ಜಲ ರಾಮನ ಶರದಿಂದ ಹುಟ್ಟಿದಂಥ ಶರಾವತಿಯ ಮೂಲ ಸ್ಥಳ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ.
ಏನು ಜಲ ಉತ್ಪತ್ತಿ ಆಯ್ತಲ್ಲ ಆ ಸ್ಥಳದ ಮೇಲೆ ಶಿವನನ್ನು ಶ್ರೀರಾಮರು ಅಲ್ಲಿ ಸ್ಥಾಪಿಸಿ ಪೂಜೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ರಾಮನಿಂದ ಸ್ಥಾಪಿಸಲ್ಪಟ್ಟ ರಾಮೇಶ್ವರ ದೇವಸ್ಥಾನ. ರಾಮನ ಬಾಣದಿಂದ ಶರದಿಂದ ಹುಟ್ಟಿದವಳೇ ಶರಾವತಿ. ಅದೇ ಈ ಪವಿತ್ರವಾದ ಸ್ಥಳ ನಮಗೆ ತೋರಿಸ್ತಾ ಇದ್ದೀನಿ, ಸಂಪೂರ್ಣ ನೋಡಿ. ದಡಿಯಿಂದ ಹರಿದು ಬರ್ತಾ ಇರೋದು ನೋಡಿ ಫ್ರೆಂಡ್ಸ್. ಇದು ಒಂದು ಸಣ್ಣ ಒಂದು ಕಲ್ಯಾಣಿ ಥರ ಇದೆ, ಸಣ್ಣ ಹೊಂಡ ಥರ ಇದೆ. ಈ ನೀರು ಎಷ್ಟು ಒಂದು ನಮ್ಮ ಎಲ್ಲರಿಗೂ ಬೆಳಕಾಗಿದೆ ಅಂತಂದರೆ, ಇದೇ ನೀರೇ ಅಲ್ವಾ ನಮಗೆ ವಿದ್ಯುತ್, ಇದೇ ನೀರಿಂದಲೇ ಅಲ್ವಾ ನಮಗೆ ವಿದ್ಯುತ್ ತಯಾರು ಮಾಡಿ ನಮಗೆಲ್ಲ ಬೆಳಕು ಕೊಡ್ತಾ ಇರೋದು. ಮುಟ್ಟು ನೀರು ಈಗ ಅಲ್ಲಿ ಆ ಸ್ಟೆಪ್ಪಲ್ಲಿ ನಿಂತ್ಕೊಂಡು ನೀನು ಜಗ್ಗು.
ಶ್ರೀರಾಮಚಂದ್ರರಿಂದ ಉಗಮಳಾದ ಈ ಶರಾವತಿ ಇಂದಿಗೂ ನಮ್ಮ ಸುತ್ತಮುತ್ತ ಒಂದು ಪವಿತ್ರ ತೀರ್ಥ ಅಂತೇಳಿ ಹೆಸರಾಗಿದೆ. ಅಂದರೆ ಸೀತಾಮಾತೆಯ ಬಾಯಾರಿಕೆ ನಿವಾರಿಸಿದ, ಆಯಾಸ ನಿವಾರಿಸಿದ ಈ ತೀರ್ಥ ನಮ್ಮಲ್ಲೂ ಸಹ ಒಂದು ಔಷಧೀಯ ಗುಣವನ್ನು ಕೊಡುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿ ಒಂದು ಜನ ಅದನ್ನು ಭಯಭಕ್ತಿಯಿಂದ ಕುಡಿತಾರೆ. ಆಗ ಎಂಥ ಒಂದು ಆಯಾಸ ಇದ್ರೂ, ರೋಗ ರುಜಿನ ಇದ್ರೂ ವಾಸಿ ಆಗುತ್ತೆ ಅನ್ನೋ ಒಂದು ಪ್ರತೀತಿ. ಕನ್ನಡ ನಾಡಿನ ಭಾಗೀರಥಿ ಎಂದೇ ಪ್ರಸಿದ್ಧಳಾದ ಈ ಶರಾವತಿ ನದಿ ಮುಂದೆ ಮುಂದೆ ಹರಿಯುತ್ತಾ ಸುಮಾರು 2955 ಚದುರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ಈ ಶರಾವತಿ ನದಿಗೆ ಜೋಗ, ಲಿಂಗನ್ಮಕ್ಕಿ, ಗೇರುಸೊಪ್ಪೆಯಲ್ಲಿ ಅಣೆಕಟ್ಟುಗಳನ್ನು ಕಟ್ಟಿ ಅಲ್ಲಿ ವಿದ್ಯುದ್ಗಾರವನ್ನು ಪ್ರಾರಂಭಿಸಿದ್ದಾರೆ. ಈಗ
ಫ್ರೆಂಡ್ಸ್, ನಾವೀಗ ಏನು ಮನೆ ಮನೆಗಳಲ್ಲಿ ವಿದ್ಯುತ್ಗಳನ್ನು ಉಪಯೋಗಿಸ್ತಾ ಇದ್ದೀವಿ, ಕರೆಂಟನ್ನು ಉಪಯೋಗಿಸ್ತಾ ಇದ್ದೀವಿ, ಅದು ನಮ್ಮ ಶರಾವತಿಯ ಕೊಡುಗೆ ಅಂತ ಹೇಳ್ಬೋದು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ಈಕೆ ಜಲಪಾತವನ್ನು ಸೃಷ್ಟಿಸಿಕೊಂಡು ನಮಗೆಲ್ಲರಿಗೂ ಬೆಳಕಾಗಿದ್ದಾಳೆ ಅಂತ ಹೇಳೋಕ್ಕೆ ತುಂಬ ಖುಷಿಯಾಗುತ್ತೆ. ಇಂತಹ ಶರಾವತಿ
ದಕ್ಷಿಣ ಕನ್ನಡ ಜಿಲ್ಲೆಯ ಹೊನ್ನಾವರದ ಮೂಲಕ ಹರಿದು ಕಾಸರಗೋಡಿನಲ್ಲಿ ಅರಬ್ಬಿ ಸಮುದ್ರವನ್ನು ಸೇರ್ತಾಳೆ. ಈ ಅರಬ್ಬಿ ಸಮುದ್ರವನ್ನು ಸೇರಿ ತನ್ನ ಜೀವನವನ್ನು ಪಾವನಗೊಳಿಸ್ಕೊಳ್ತಾಳೆ ಅಂತ ಹೇಳ್ತಾ, ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ತುಂಬ thanks. ನನ್ನ ವಿಡಿಯೋ ಹೇಗನ್ನಿಸ್ತು, ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ ಕಾಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ. Thanks a lot.